ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಂಬತ್ತೆರಡು. ನಿಶು ತನ್ನೆಲ್ಲ ಕೆಲಸ ಮುಗಿಸಿಕೊಂಡು ನಿಶ್ಚಿತಾರ್ಥಕ್ಕೆ ಹೋಗಲು ಸೀರೆ ಐರನ್ ಮಾಡಿಟ್ಟವಳು ಪೂಜೆ ಮಾಡಲು ಬರುತ್ತಾಳೆ. ಎಂದಿನಂತೆ ದೇವರ ಮನೆ ಸ್ವಚ್ಛಗೊಳಿಸಿ ಹೂವಿನ ಮಾಲೆಯಿಂದ ಅಲಂಕರಿಸಿ ತುಳಸಿ ಗಿಡಕ್ಕೆ ದೀಪ ಬೆಳಗಿ ಪ್ರದಕ್ಷಿಣೆ ಹಾಕಿದವಳು ಮನೆಯೊಳಗೆ ಸಾಂಬ್ರಾಣಿಯ ಧೂಪ ಬೆಳಗುತ್ತಾಳೆ. ನೈವೇದ್ಯಕ್ಕೆ ಬಾಳೆಹಣ್ಣಿನ ಬೆಲ್ಲ ತೆಂಗಿನ ತುರಿ ಸೇರಿಸಿ ರಸಾಯನ ಮಾಡುತ್ತಾಳೆ. ಮಾಧವಿ ಎಲ್ಲವನ್ನೂ ನೋಡುತ್ತಾ ನೆಪಕ್ಕೆ ಟಿವಿ ರಿಮೋಟ್ ಹಿಡಿದು ಕೂತಿದ್ದಳು. ಗ್ರಂಥ್ ಸ್ನಾನ ಮುಗಿಸಿ ಬಂದವ ಮಂಗಳಾರತಿ ತೆಗೆದುಕೊಂಡಿದ್ದ. ಅವನಿಗೆ ಪ್ರಸಾದ ಕೊಟ್ಟು ಆರತಿ ಹಿಡಿದು ಮಾಧವಿಯ ಬಳಿ ಬಂದಿದ್ದಳು. ತಗೊಳ್ಳಿ ಮೇಡಮ್. ಏನಿದು, ನನಗಿದೆಲ್ಲ ಹಿಡಿಸೋದಿಲ್ಲ, ತಗೊಂಡು ಹೋಗು ಎಂದಿದ್ದಳು. ಸರಿ ಆಯಿತು ಮೇಡಮ್, ಈ ರಸಾಯನ ತಗೊಳ್ಳಿ, ತುಂಬ ಟೇಸ್ಟಿಯಾಗಿದೆ. ಮಾಧವಿ ತೆಗೆದುಕೊಳ್ಳಲು ಕೈ ಮುಂದೆ ಮಾಡಿದ್ದಳು. ಕುಳ್ಳಿ, ಅಮ್ಮ ಹೇಳಿಲ್ವಾ ದೇವರನ್ನ ನಂಬಲ್ಲ ಅಂತ? ನಾನು ಚಿಕ್ಕೋನಿದ್ದಾಗಿನಿಂದ ನೋಡ್ತಿದ್ದೀನಿ, ನಮ್ಮ ಮನೆಯಲ್ಲಿ ಯಾವ ಹಬ್ಬ, ಸಡಗರ, ಸಂಭ್ರಮ ಇದ್ಯಾವುದೂ ಇಲ್ಲ. ಕಾರಣ ಅಮ್ಮನಿಗೆ ಅದರಲ್ಲಿ ನಂಬಿಕೆ ಇಲ್ಲ. ಅವರು ಈ ರಸಾಯನ ತಿನ್ನೋದಿಲ್ಲ, ಕೊಡಿಲ್ಲಿ ಎಂದವ ಬಾಯಿ ಚಪ್ಪರಿಸಿಕೊಂಡು ತಿಂದಿದ್ದ. ಮಾಧವಿ ಸಪ್ಪೆ ಮುಖ ಮಾಡಿ ಸುಮ್ಮನಾಗಿದ್ದಳು. ತಿಂಡಿಗೆ ಪೂರಿ ಸಾಗು ರೆಡಿಯಾಗಿತ್ತು. ತನಗೆ ಮತ್ತು ಗ್ರಂಥ್ ತಟ್ಟೆಗೆ ಬಡಿಸಿದವಳು, ಮೇಡಮ್ ನೀವು ಡಯಟ್ ಕಾನ್ಷಿಯಸ್, ಪೂರಿ ತಿಂತೀರಾ ಅಥವಾ ಬೇರೆ ಏನಾದರೂ ಮಾಡಿಕೊಳ್ತೀರಾ? ಮಾಧವಿ ಪೂರಿ ನೋಡಿದವಳು, ಇಷ್ಟೊಂದು ಆಯ್ಲಿ ಆಗಿದೆ, ಚಪಾತಿ ಏನಾದರೂ ಮಾಡೋದಲ್ವಾ? ಪೂರಿ ಅಲ್ವಾ ಮೇಡಮ್, ಆಯ್ಲಿ ಇರಲೇಬೇಕು, ಎಣ್ಣೆಯಲ್ಲಿ ಸ್ವಿಮ್ ಮಾಡಿರುತ್ತೆ ನೋಡಿ ಎಂದವಳ ಮಾತಿಗೆ ಗ್ರಂಥ್ ನಗು ಬಂದರೂ ಅಡಗಿಸಿದ್ದ. ಮಾಧವಿಯು ಅದನ್ನೇ ಬಡಿಸಿಕೊಂಡು ತಿನ್ನುತ್ತಾಳೆ. ಅಮ್ಮ ಮಧ್ಯಾಹ್ನ ಊಟ ಆರ್ಡರ್ ಮಾಡ್ಕೊಳ್ಳಿ, ನಾವು ಒಂದು ನಿಶ್ಚಿತಾರ್ಥಕ್ಕೆ ಹೋಗ್ತಿದ್ದೀವಿ. ಮಾಧವಿ ಕಣ್ಣು ಕಿರಿದಾಗಿಸಿ, ನೀನು ಹೋಗ್ತಿದ್ದೀಯಾ ಸರಿ, ಆದರೆ ಇವಳು ಯಾಕೆ ಮನೆಯಲ್ಲಿ ಇರ್ತಾಳೆ ತಾನೆ? ಇಲ್ಲ ಅಮ್ಮ, ಅವಳು ಹುಡುಗಿ ಫ್ರೆಂಡ್, ಹಾಗೆ ಹುಡುಗ ನನ್ನ ಸ್ನೇಹಿತ ಎಂದಿದ್ದ. ಬಾಯಿ ತೆರೆದವಳು, ಏನು ಹುಡುಗಿ ಇವಳ ಫ್ರೆಂಡಾ? ಆ ಹುಡುಗ ಯಾಕೆ ಮಿಡಲ್ ಕ್ಲಾಸ್ ಹುಡುಗಿನ ಮದುವೆ ಆಗ್ತಿದ್ದಾನೆ? ಅಮ್ಮ ಅವರಿಬ್ಬರು ಚೈಲ್ಡ್ಹುಡ್ ಫ್ರೆಂಡ್ಸ್, ನನ್ನ ಫ್ರೆಂಡ್ ಅವನ ಮಾವನ ಮಗಳನ್ನೇ ಮದುವೆ ಆಗ್ತಿರೋದು. ಕುಳ್ಳಿ, ನಾನು ರೆಡಿಯಾಗಿ ಬರ್ತೀನಿ, ಬೇಗ ಹೋಗೋಣ ಎಂದಿದ್ದ. ನಿಶು ಐರನ್ ಮಾಡಿದ ರೇಷ್ಮೆ ಸೀರೆಯನ್ನು ಚೊಕ್ಕವಾಗಿ ಉಟ್ಟು ಸಿಂಗಲ್ ಪಿನ್ ಮಾಡಿ ರೆಡಿಯಾಗಿ ಬಂದಿದ್ದಳು. ಮಾಧವಿ ಆಕಸ್ಮಿಕವಾಗಿ ಅತ್ತ ತಿರುಗಿದವಳು ಕಣ್ಣು ಮುಚ್ಚದೆ ನೋಡುತ್ತಾ ಉಳಿದು ಬಿಟ್ಟಳು. ಅದೆಂಥ ಸೌಂದರ್ಯ ಇವಳದು! ಅಬ್ಬಾ, ಆ ರೇಷ್ಮೆ ಸೀರೆ, ಒಡವೆ ಇದೆಲ್ಲ ನನ್ನ ಮಗನ ಹತ್ರ ಕೊಡಿಸಿಕೊಂಡಳೋ ಏನೋ. ಅದಕ್ಕೆ ನನ್ನ ಮಗ ಯಾವ ಹುಡುಗಿಯನ್ನು ಒಪ್ಪದೇ ಇಲ್ಲ ಅಂತಾನೆ. ಇವಳನ್ನು ನೋಡಿ ಬಿನ್ನಾಣಗಿತ್ತಿ ನೆಟಿಗೆ ಮುರಿದಿದ್ದಳು. ಗ್ರಂಥ್ ಫಾರ್ಮಲ್ಸ್ ಹಾಕಿ ಬಂದವನು ನಿಶುಳನ್ನು ನೋಡಿ, ಅಬ್ಬಾ ಕುಳ್ಳಿ, ಪ್ರತಿ ಬಾರಿ ಮನಸ್ಸು ಸೋಲುತ್ತೆ, ಪ್ರತಿದಿನ ಹೊಸದಾಗಿ ಕಾಣಿಸುತ್ತೀಯ ಭಯದಲ್ಲೇ ನುಡಿದಿದ್ದ. ಗ್ರಂಥ್ ಬೈಕ್ ತಂದು ಮನೆಯ ಮುಂದೆ ನಿಲ್ಲಿಸಿದ್ದ. ನಿಶು ಇನ್ನೇನು ಹತ್ತಬೇಕು ಮಾಧವಿ ತಡೆದಿದ್ದಳು. ಇಬ್ಬರೂ ಆಟೋ ಇಲ್ಲ ಕ್ಯಾಬ್ ಮಾಡ್ಕೊಂಡು ಹೋಗಿ. ಹೀಗೆ ಇಬ್ರೂ ಬೈಕ್ನಲ್ಲಿ ಹೋದ್ರೆ ನೋಡ್ದೋರು ಏನು ತಿಳಿಯಲ್ಲ? ನಿಮ್ಮಿಬ್ಬರಿಗೂ ಸಂಬಂಧ ಇದ್ದೀಯಾ? ಇಲ್ವಲ್ಲ, ಅದೇಗೆ ಹೀಗೆ ಹೋಗ್ತೀರಾ? ಅಮ್ಮ, ಒಂದು ಬೈಕಲ್ಲಿ ಹೋಗೋದಕ್ಕೂ ಸಂಬಂಧ ಇರಬೇಕಾ? ಯಾರೋ ಗೊತ್ತಿಲ್ಲದೆ ಇರೋರಿಗೆ ಡ್ರಾಪ್ ಕೊಡೋದಿಲ್ವಾ? ಆದರೆ ಜನರ ಕಣ್ಣಿಗೆ ಕಾಣಿಸೋದು ಇಬ್ಬರೂ ವಯಸ್ಸಿಗೆ ಬಂದವರು ಓಡಾಡಿದ್ರೆ ಲವರ್ಸ್ ಅಥವಾ ಜೋಡಿ ಅಂತಾನೆ. ಹೇಳಿದಷ್ಟು ಮಾಡು. ನಿಲ್ಲಿಸು ಬೈಕ್ನ. ನಾನು ಹೇಳ್ತಿರೋದು ಇವಳ ಒಳ್ಳೆಯದಕ್ಕೆ. ಎಷ್ಟೇ ಆದರೂ ಮದುವೆಯಾಗಿ ಬೇರೆ ಮನೆಗೆ ಹೋಗಬೇಕಾದವಳು. ಇವಳು ನೋಡಿದೋರು ನೂರು ಥರ ತಿಳಿತಾರೆ. ಮದುವೆ ಎಂದೊಡನೆ ಗ್ರಂಥ್ ಮೆತ್ತಗಾಗಿದ್ದ. ನಿಶು ಈಗಿನ ವರ್ತನೆ, ಅವಳು ತನ್ನನ್ನು ಬಿಟ್ಟು ಬೇರೆಯವರನ್ನು ಪ್ರೀತಿಸಲಾರಳು ಎಂಬ ನಂಬಿಕೆ ಇದ್ದರೂ ಅವಳು ಬಾಯ್ತೆರೆದು ಹೇಳದ ಅಳುಕು ಇದ್ದೇ ಇತ್ತು. ನಿಮ್ಮ ಡ್ಯಾಡಿ ಹೇಳ್ತಿದ್ರು, ಮುಂದಿನ ವಾರಾನೇ ಗಂಡಿನವ್ರು ಬರ್ತಿದ್ದಾರೆ, ಬ್ರೋಕರ್ಗೆ ಹೇಳಿದ್ದೀನಿ ಅಂತ ಎಂದವಳು ಇಬ್ಬರ ಮನಸ್ಸಿಗೂ ನೋವಾಗುವಂತೆ ಮಾಡಿ ಕಳಿಸಿದ್ದಳು. ಫೋನ್ ತೆರೆದು ಕ್ಯಾಬ್ ಬುಕ್ ಮಾಡಿದವ ಅದು ಬಂದೊಡನೆ ಸುಮ್ಮನೆ ಹತ್ತಿ ಕೂತಿದ್ದ. ಇಬ್ಬರ ನಡುವೆಯೂ ಮಾತಿಲ್ಲ. ನಿಶು ಯಾಕೆ ಇವ್ರು ನನ್ನ ಬಗ್ಗೆ ಗೊತ್ತಿದ್ದೂ ಬೇಜಾರು ಮಾಡ್ಕೊಂಡಿದ್ದಾರೆ? ತುಸು ಯೋಚಿಸಿ ಅವನ ಕೈ ಮೇಲೆ ಕೈ ಇಟ್ಟಿದ್ದಳು. ಇವಳು ಬಾಯ್ತೆರೆದು ಹೇಳದೆಯೇ ಎಲ್ಲರ ಕಣ್ಣಿಗೂ ನಾವು ಅಪರಿಚಿತರಾಗಿರೋದು ಎಂಬ ಹುಸಿಮುನಿಸಿನಿಂದ ಅವಳ ಕೈ ಒದರಿದ್ದ. ಏನು ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾರಾ ಇವರು? ಏನು ಮಾಡಲಿ? ಅವನ ಸಮೀಪ ಒತ್ತಿಕೊಂಡವಳು ಕೈ ಬಳಸಿ ಭುಜಕ್ಕೆ ತಲೆ ಒರಗಿಸಿದ್ದಳು. ಅವನ ಕೋಪ ತಣಿದು ಮುಖದಲ್ಲಿ ನಗುವರಳಿತ್ತು. ಪ್ರಾಚಿ ನಾಳೆ ಇರುವ ಮೀಟಿಂಗ್ಸ್ಗಾಗಿ ಪ್ರೆಸೆಂಟೇಷನ್ ರೆಡಿ ಮಾಡುತ್ತಿದ್ದಳು. ಇಂದು ಅವಳಿಗೆ ಬಿಡುವಿಲ್ಲದ ಕೆಲಸ. ಮನೆಗೆ ಬಂದರೂ ರೆಸ್ಟ್ ಮಾಡುವಂತಿಲ್ಲ. ತಲೆನೋವಿನಿಂದ ಹಣೆ ನೀವಿಕೊಂಡವಳು ಕೆಲಸ ಮುಂದುವರೆಸಿದ್ದಳು. ಅದೇ ದುಷ್ ಆರಾಮಾಗಿದ್ದ. ಹೆಚ್ಚು ಟೆನ್ಷನ್ ಇಲ್ಲದ ಲೈಫ್ ಅವನದು. ಸ್ವಲ್ಪ ಬೇಸರವಾದರೂ ತನ್ನೆಲ್ಲ ಕೆಲಸ ರವಿಕಾಂತ್ ಹೆಗಲಿಗೆ ಹಾಕಿ ಹಾಯಾಗಿರುತ್ತಾನೆ. ಪ್ರಾಚಿಯ ಹಿಂದಿನಿಂದ ಬಂದವ ಅವಳನ್ನು ಬಳಸಿ ಕಿವಿ ಮೆದುವಿಗೆ ತುಟಿ ಸೋಕಿಸಿದ್ದ. ಬಂದ್ರಾ? ಬನ್ನಿ ದುಷ್, ಒಂದು ಗ್ಲಾಸ್ ಕಾಫಿ ಮಾಡಿಕೊಡ್ತೀರಾ ಪ್ಲೀಸ್, ತುಂಬ ವರ್ಕ್ ಟೆನ್ಷನ್, ಕೆಲಸದ ಆಂಟಿ ಲೀವ್ ಹಾಕಿದ್ದಾರೆ, ಇನ್ನೂ ಫೋರ್ ಡೇಸ್ ಎಂದಿದ್ದಳು. ಹೋ ಸಾರಿ ಹನಿ, ನಂಗೆ ಕಾಫಿ ಮಾಡೋದಕ್ಕೆ ಬರಲ್ಲ ಎಂದವ ಫೋನ್ ಹಿಡಿದು ಸೋಫಾ ಮೇಲೆ ಮಲಗಿ ಕಾಲು ಚಾಚಿದ್ದ. ಬೇಸರವಾದರೂ ತೋರಗೊಡದೆ ಕೆಲಸದಲ್ಲಿ ತೊಡಗುತ್ತಾಳೆ. ಸ್ವಲ್ಪ ಸಮಯಕ್ಕೆ ಅವಳ ಪಕ್ಕ ಬಂದು ಕೂತವ ಈ ವರ್ಕ್ ಬೆಳಗ್ಗೆ ಮಾಡಿದ್ರೆ ಆಗಲ್ವಾ, ನನಗೆ ಹಸಿವಾಗಿದೆ ಎಂದಿದ್ದ. ಊಟ ಆರ್ಡರ್ ಮಾಡಿಕೊಳ್ಳಿ, ನೀವೇನು ಚಿಕ್ಕ ಮಗು ಅಲ್ಲ, ನನ್ನನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಸಿಡುಕಿದ್ದಳು. ಅವಳನ್ನು ಬಿಡದವನಂತೆ ನಡುವನ್ನು ಸವರುತ್ತಾ ಆ ಹಸಿವಲ್ಲ ಚಿನ್ನ, ಇದು ದೇಹದ ಹಸಿವು ಎಂದಿದ್ದ. ಅವಳ ತಾಳ್ಮೆಯ ಕಟ್ಟೆ ಒಡೆದಿತ್ತು. ಬೆಳಗ್ಗಿನಿಂದ ಇದ್ದ ಟೆನ್ಷನ್, ಸ್ವಲ್ಪ ಸಹಾಯ ಮಾಡಿ ಪ್ರೀತಿಯಿಂದ ಉತ್ಸಾಹ ತುಂಬದೆ ಮಂಚಕ್ಕೆ ಕರೆಯುವವನ ಮೇಲೆ ಕೋಪ ಬಂದಿತ್ತು. ಅದಕ್ಕೂ ಬೇಕಿದ್ರೆ ಕಾಲ್ ಗರ್ಲ್ಸ್ನ ಆರ್ಡರ್ ಮಾಡಿಕೊಳ್ಳಿ ಸುಡುವಂತೆ ನೋಡಿ ಲ್ಯಾಪ್ಟಾಪ್ ಹಿಡಿದು ಪಕ್ಕದ ರೂಮಿನತ್ತ ಹೋಗುತ್ತಾಳೆ. ಕೆಲಸ ಮುಗಿಸಿ ಸಮಯ ನೋಡಿದರೆ ಗಂಟೆ ಒಂದಾಗಿತ್ತು. ಪ್ರತಿದಿನ ಕೆಲಸವೇನೂ ಇರುತ್ತಿರಲಿಲ್ಲ. ಇಂದೇ ಈ ರೀತಿ ಆಗಿದ್ದು. ಒಂದು ದಿನ ಅನುಸರಿಸಿಕೊಂಡು ಹೋಗದವನ ಮೇಲೆ ಅಸಹಾಯಕತೆಗೆ ಅಳುವೇ ಬಂದಿತ್ತು. ಮಧ್ಯಾಹ್ನ ಸ್ಯಾಂಡ್ವಿಚ್ ತಿಂದದ್ದು ಹೊಟ್ಟೆ ಚುರುಗುಟ್ಟಿತ್ತು. ಡೈನಿಂಗ್ ಟೇಬಲ್ ಬಳಿ ಬಂದವಳು ದುಷ್ ಆರ್ಡರ್ ಮಾಡಿ ತಿಂದು ಇವಳಿಗೂ ಮಿಕ್ಕಿಸಿ ಕಸದ ತೊಟ್ಟಿಯಂತೆ ಮಾಡಿ ಹೋಗಿದ್ದ. ಉಫ್. ತಟ್ಟೆಗೆ ಸ್ವಲ್ಪ ರೈಸ್ ಸಾಂಬಾರ್ ಬಡಿಸಿಕೊಂಡು ಅಲ್ಲಿ ತಿನ್ನಲಾಗದೆ ಸೋಫಾ ಬಳಿ ಕೂತು ತಿಂದಿದ್ದಳು. ಮೊದಲೇ ಅವಳಿಗೆ ಎಲ್ಲವೂ ಸ್ವಚ್ಛವಾಗಿ ಶಿಸ್ತಿನಿಂದ ಇರಬೇಕು. ದುಷ್ ಅದಕ್ಕೆ ವಿರುದ್ಧವಾಗಿದ್ದ. ಊಟ ಮುಗಿಸಿ ರೂಮಿಗೆ ಬಂದರೆ ಇಡೀ ಮಂಚ ಆವರಿಸಿಕೊಂಡು ಮಲಗಿದ್ದಾನೆ. ಪಕ್ಕದಲ್ಲಿದ್ದ ತನ್ನ ಡ್ಯಾಡಿಯ ರೂಮಿಗೆ ಹೋಗಿ ಮಲಗಿದ್ದಳು. ತಾನೆಷ್ಟೇ ಗಟ್ಟಿಗಿತ್ತಿ ಎಂದು ತೋರಿಸಿಕೊಂಡರೂ ಕಣ್ಣಿನಿಂದ ಜಾರಿದ ಕಂಬನಿ ದಿಂಬನ್ನ ತೋಯಿಸಿತ್ತು. ಮುಂದುವರಿಯುವುದು.